Audio Jungle. Audio Jungle.
ಅಬ್ಬಾ ನೋಡಿ ಎಂಥ ಮಳೆ, ಜೋರು ಮಳೆ ಬರ್ತಾ ಇದೆ, ತುಂಬ ಜೋರು ಮಳೆ, ಪಿರಿ ಪಿರಿ ಮಳೆ ಅಲ್ಲ, ಜೋರು ಮಳೆ. ನಿನ್ನೆಯಿಂದ ಕೂಡ ಇದೇ ಥರ ಹಿಡ್ಕೊಂಡಿದೆ, 3 ದಿವಸ ಆಯಿತು. ಮಳೆ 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 ಮಳೆ. ನೋಡಿ ನೀರು ಹೆಂಗೆ ಬರ್ತಾ ಇದೆ. ಮಳೆ ಕೂಡ ಬರ್ತಾಯಿತ್ತು. ನಾನು ಸಿಹಿ ಕಡುಬು ಕೂಡ ಮಾಡಿದ್ದೆ ತಿನ್ನೋದಕ್ಕೆ. ಆಹಾ ನೋಡಿ, ಚಳಿಗೆ ತುಂಬ ಚೆನ್ನಾಗಿರುತ್ತೆ ಮಾಡಿಕೊಂಡು ತಿನ್ನೋದಕ್ಕೆ, ಬಿಸಿ ಬಿಸಿಯಾಗಿದೆ. ನೀವು ಕೂಡ ಮಾಡಿ ತಿನ್ನಿ ಚಳಿಗೆ. ನೋಡಿ ರಾತ್ರಿ ಊಟ ಕೂಡ ನಾನು ತೋರಿಸ್ತೀನಿ. ಮಳೆ ಮಳೆ ನೋಡಿ. ಇದು ನಮ್ಮನೆ ರಾತ್ರಿ ಊಟ ನೋಡಿ. ಇದು ಮಧ್ಯಾಹ್ನದ ಅನ್ನ, ಇದು ಚಪಾತಿ, ಇದು ಮಟನ್ ಸಾಂಬಾರು, ಕುರಿ ಮಟನ್ ನೋಡಿ.
ನಾನು ಒಂದು ಮಾತು ಹೇಳ್ತೀನಿ, ಈ ಥರ ಮಾಡ್ಕೊಂಡು ತಿನ್ಬೇಡಿ, ಬೇದಿ ಆಗುತ್ತೆ.
ನೋಡಿ ಇದು ಮೀನು ಫಿಶ್ ಫ್ರೈ, ಬಿಸಿ ಬಿಸಿ ಇದೆ.
ಇದು ಮೀನು ಅಂಗಡಿ ಓನರ್.
ನಮ್ಮ ಯಜಮಾನ್ರು ತಿಂತಾ ಇದ್ದಾರೆ ಪಕ್ಕ ಪಕ್ಕನೆ. ಇವಳು ನೋಡಿ ಚಪಾತಿ ಬೇಡ ಅಂತ ಬಂದು ಇಟ್ಕೊಂಡು ಕೂತಿದ್ದಾಳೆ ತಿನ್ನೋದಕ್ಕೆ. ಈರುಳ್ಳಿ ರೇಟು ಜಾಸ್ತಿ ಬೇರೆ, ಈರುಳ್ಳಿ ಬೇಕು ಅಂತಾಳೆ, ಆಟ ಮಾಡಿ. ನೋಡಿ ಸಾರು ಮಾಡಿದ್ದೀನಿ,
ಪಂಪಲೆಯಲ್ಲಿ ಬಸ್ ಇಳಿತೀಯಲ್ಲ, ಅದರ ರೋಡ್ ಸೀದಾ ಮೇಲೆ ಹೋದರೆ ಕಂಕನಾಡಿ ಹಾಸ್ಪಿಟಲ್ ಸಿಗ್ತದೆ.
ಹಾಕು ನೋಡಿ. ಇದು ನಮ್ಮ ರಾತ್ರಿ ಊಟ.
24 ಗಂಟೆ ಇದು. ಹ್ಞೂ.